Audio Jungle.
ಹಾಗೆ ಮೆತ್ತೂರು ಅವರು ಜ್ಯೋತಿ ಬೆಳಗಿಸಿದ್ದಾರೆ. ಅವರೊಂದಿಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು ಕೂಡ.
ಕೇಂದ್ರ ಸರ್ಕಾರದ ಐದು ವಿಶೇಷವಾದ ಪಬ್ಲಿಕ್ ಸೆಕ್ಟರ್ ಸಂಘಟನೆಗಳಿವೆ. ಬೆಂಗಳೂರಿನ ಬಗ್ಗೆ ಮಾತನಾಡುವಾಗ I T sector ಬಗ್ಗೆ ಬಹಳ ಮಾತನಾಡ್ತಾರೆ ಹಲವಾರು ಜನ. I T sector ಬೆಂಗಳೂರಿಗೆ ಬರಲಿಕ್ಕೆ ಕಾರಣ ಏನಂತ ಪ್ರಶ್ನೆ ಹಾಕುವಾಗ ಕೆಲವರು ಅದಕ್ಕೆ ಉತ್ತರ ಕೊಡೋದೇನಂತ ಹೇಳಿದರೆ, ಬಹಳ ಒಳ್ಳೆ ವಾತಾವರಣ ಇದೆ, ಕ್ಲೈಮೇಟ್ ಚೆಂದಾಗಿದೆ, ಆದ್ದರಿಂದ ಇಲ್ಲಿ I T sector ಬೆಳೆದಿದೆ ಅಂತ. ಆದರೆ ಅದರ ಬಗ್ಗೆ ಇನ್ನೂ ಸ್ವಲ್ಪ ಆಳವಾದ ರೀತಿ ಪರಿಶೀಲನೆ ಮಾಡೋರು ಅವರ ಅಭಿಪ್ರಾಯ ಭಿನ್ನವಾಗಿದೆ. ಆ ಅಭಿಪ್ರಾಯ ಏನಂತ ಕೇಳಿದರೆ, Bangalore is the only city Bharat ದೇಶದಲ್ಲಿ five central public sector under.
ಇನ್ನು ಮೊನ್ನೆ ಎಲ್ಲ ಬರೀ ಏನಪ್ಪ, ಬೆಂಗಳೂರು ಜಲಮಂಡಳಿ ಇವ್ರದ್ದೊಂದು ವೇದಿಕೆ ವೇದಿಕೆಯ ಕರೆಗೆ ಯಾಕೆ ಬರಲಿಲ್ಲ, ಏನ್ ಮಾಡಿದ್ರಿ ಅಂತ ನಾವು ಅವಾಗ ನಾನು ಕ್ವಶನ್ ಮಾಡಬೇಕಾಗುತ್ತೆ. ಯಾಕಂದ್ರೆ ನಮಗೆ ಸಂಕಟ ಆಗುತ್ತೆ, ನಾವು ಇಷ್ಟೆಲ್ಲ ಹೋರಾಟ ಮಾಡಿ ಇವತ್ತು ಈ ಮಂಡಳಿನ ಸದೃಢವಾಗಿಟ್ರೆ ನೀವೇನೂ ಮಾಡದೆ ಸುಮ್ಮನೆ ಶೋಕಿಗೆ ಒಂದು ಏನೋ ಒಂದು ಬಿಲ್ಡಪ್ಗೆ ಲೀಡರ್ ಆಗುತ್ತೆ ಅಂತ ಬೇಜಾನ್ ಜನ ಸಿಗ್ತಾರೆ. ಈ ನಿಟ್ಟಿನಲ್ಲಿ ದಯಮಾಡಿ ತಾವೆಲ್ಲ ಚಿಂತನೆ ಮಾಡಲಿ ಅಂತ ನಾವು ಈ ಒಂದು ಸಭೆಯನ್ನು ಕರೆದಿದ್ದೀವಿ ಹೊರತು ಬೇರೆ ಯಾವುದೇ ಉದ್ದೇಶ ಅಲ್ಲ. ನಮಗೆ ಪ್ರೊಫೆಸರ್ ಬಾಬು ಮ್ಯಾಥ್ಯೂಸ್ ಬಗ್ಗೆ ನಮ್ಮ ಹಿಂದಿನ ಅಧ್ಯಕ್ಷರು ಚೌಡೇಗೌಡರ ಕಾಲದಲ್ಲಿ ನಾವೆಲ್ಲ ನಾನು ರಾಮಣ್ಣ ಎಲ್ಲ ಚಿಂತನೆ ಮಾಡುವಾಗ ಇದು ಹೆಂಗಾಯ್ತು, ಎಂ ಸಿ ಅನ್ನ ನಾವು ಕರೆಸಿದ್ವಿ. ಕರೆಸಿದ್ದಾಗ ಒಂದು ದಿವಸ ಸಂಘದ ಕಚೇರಿ ಕರೆಸಿದ್ದಾಗ ಅವ್ರು ಹೇಳಿದ್ರು, ರೀ ಇದಕ್ಕೆಲ್ಲ ಬಾಬು ಮ್ಯಾಥ್ಯೂಸ್ ಸರ್ ಅವರು, ಪ್ರೊಫೆಸರ್ ಬಾಬು ಮ್ಯಾಥ್ಯೂಸ್ ಅವರು ಅವಾಗ ರಿಸರ್ಚ್ ಸ್ಟೂಡೆಂಟ್, ಏನು ಇವತ್ತು ಇಂಡಸ್ಟ್ರಿ ಅಂತ ಡಿಕ್ಲೇರ್ ಮಾಡೋದಕ್ಕೆ ಬೇಕಾದಂತಹ ಮೆಟೀರಿಯಲ್ಗಳನ್ನ ಒದಗಿಸಿಕೊಡ್ತಕ್ಕಂಥವ್ರು ಆ ಕಾಲದಲ್ಲಿ ಅವರು ವಿದ್ಯಾರ್ಥಿ ಮಾಡಬೇಕು ಅನ್ನೋ ಸಂದರ್ಭ ಒದಗಿ ಬಂದಿದೆ. ಅವ್ರ ಬಾಯಿನಲ್ಲೇ ಅದನ್ನೆಲ್ಲ ನೀವು ಕೇಳಿರುತ್ತೆ. ಅದಕ್ಕೆ ಸರ್, ಈ ಒಂದು ವಿಚಾರ ಸಂಕಿರಣಕ್ಕೆ ತಮ್ಮನ್ನ ತಮ್ಮನ್ನ ಮತ್ತೆ ನಮ್ಮ ನೌಕರರು, ನಿವೃತ್ತ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರ ಪರವಾಗಿ ತಮ್ಮನ್ನ ಹೃತ್ಪೂರ್ವಕವಾಗಿ ಸ್ವಾಗತ ಇದ್ದೀವಿ ಸರ್.
ವಿಘ್ನೇಶ್ವರ, ಹೇ ಗೌರೀವರ, ಹೇ ಕರುಣಾಕರ, ಮೈಸೂರಿನಲ್ಲಿ ಮೂಷಿಕ ವಾಹನನೆ ವರಗಳ ತರುತ್ತ ನಿಂತವನೇ, ಹೇ ಲಂಬೋದರ, ಹೇ ವಿಘ್ನೇಶ್ವರ, ಹೇ ಕರುಣಾಕರ, ಹೇ ಗೌರೀವರ, ಪಾಹಿ ಪಾಹಿ ವಿನಾಯಕ, ತ್ರಾಹಿ ತ್ರಾಹಿ ಗಣನಾಯಕ. ಧನ್ಯವಾದಗಳು.
ಮೂಲಕ ಪ್ರಾರ್ಥಿಸಿದಂತಹ ಕೃಷ್ಣಮೂರ್ತಿರವರಿಗೆ ಅನಂತ ಅನಂತ ಗಣ್ಯ ಮಹನೀಯರನ್ನ ಹಾಗೂ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕೆಂದು ಶ್ರೀಯುತ ರುದ್ರೇಗೌಡರವರಲ್ಲಿ ವಿನಂತಿಸುತ್ತೇನೆ.
ಬಲಿಷ್ಠವಾಗಿದೆ. ಆ ಬಲಿಷ್ಠವಾದ ಟ್ರೇಡ್ ಯೂನಿಯನ್ ಇದ್ದ ಕಾರಣದಿಂದ ಹಲವಾರು ಉತ್ತಮವಾದ ವೇತನಗಳನ್ನು ಒಪ್ಪಂದ ಮಾಡಿದ್ದೀವಿ. ಆ ಒಪ್ಪಂದಗಳು ಮಾಡಿ ಅಲ್ಲಿನ ಕಾರ್ಮಿಕರಿಗೆ ಎಲ್ಲ ಥರದ ಅನುಕೂಲತೆಗಳು ಸಹ ಇದೆ. ಕ್ವಾರ್ಟರ್ಸ್ ಇದೆ, ಒಳ್ಳೆ ಶಾಲೆ ಇದೆ, ಒಳ್ಳೆ ಹೆಲ್ತ್ ಸೆಂಟರ್ ಇದೆ, ಒಳ್ಳೆ ರಿಟೈರ್ಮೆಂಟ್ ಬೆನಿಫಿಟ್ಸ್ ಇದೆ. ಆದರೆ ಎಲ್ಲ ಎಲ್ಲದಕ್ಕಿಂತ ಮುಖ್ಯವಾದ ಅಂಶ, ಅದು ಇಲ್ಲೂ ಸಹ ನಿಜ ಅಂತ ನಾನು ತಿಳ್ಕೊಂಡಿದ್ದೀನಿ, ಆ ಪಬ್ಲಿಕ್ ಸೆಕ್ಟರಲ್ಲಿ ಬೆಳೆದು ಬಂದ ಮಕ್ಕಳು ಅವರೆಲ್ಲರೂ ಹೈಲಿ ಎಜುಕೇಟೆಡ್ ಮಕ್ಕಳು. ಸೆಕ್ಟರ್ನ ಅವರು ತುಂಬಿದ್ದಾರೆ. ಹಲವಾರು ರೀತಿಯಲ್ಲಿ I T ಎಜುಕೇಷನನ್ನು ಪಡ್ಕೊಂಡು ಒಳ್ಳೆ ಆ, ಒಳ್ಳೆ ರೀತಿಯಲ್ಲಿ ಅವರು I T ಸೆಕ್ಟರನ್ನು ಸೇರಿದ್ದಾರೆ. ಅಷ್ಟೇ ಮಾತ್ರ ಅಲ್ಲ, ಬೆಂಗಳೂರು ನಗರದಲ್ಲಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ. ಇಲ್ಲಿ ಇರೋ ಅಷ್ಟು ಇಂಜಿನಿಯರಿಂಗ್ ಕಾಲೇಜು ಬೇರೆ ಯಾವ ರಾಜ್ಯದಲ್ಲೂ ಸಹ ಇಲ್ಲ. ಪ್ರೈವೇಟ್ ಸೆಕ್ಟರ್ ಇದೆ. ಆ ಎಲ್ಲ ಕಾರಣದಿಂದ ಬೆಂಗಳೂರು ನಗರದಲ್ಲಿ ಒಂದು ವಿಶೇಷವಾದ ವಾತಾವರಣ ಉಂಟು. ಆ ವಾತಾವರಣ ಇದ್ದ ಕಾರಣದಿಂದ I T sector ಬೆಳೆದಿರೋದು, ಕ್ಲೈಮೇಟ್ ಕಾರಣದಿಂದ ಅಲ್ಲ. ಒಳ್ಳೆ ಸೈನ್ಸ್ ಇತ್ತು. ಅದನ್ನೆಲ್ಲ ಭಾರತ ದೇಶದಲ್ಲಿ ಡೆವಲಪ್ ಮಾಡಬೇಕಾದ್ರೆ ಯಾವ ಸಂಶಯ ಇಲ್ಲದೆ ಇರೋ ಒಂದು ವಿಷಯ ಏನಂತ ಕೇಳಿದರೆ, ನಮ್ಮ ಸ್ವಾತಂತ್ರ್ಯ ಬಂದ ನಂತರ ಆ ಸ್ವಾತಂತ್ರ್ಯ ಚಳವಳಿಗೆ ಹೋರಾ ಆ ಆ ಹೋರಾಟಕ್ಕೆ ನಾಯಕತ್ವ ಕೊಟ್ಟವರು ಮಹಾತ್ಮ ಗಾಂಧಿಯವರು. ಆದರೆ ಮಹಾತ್ಮ ಗಾಂಧಿಯವರು ನಾಯಕತ್ವ ಕೊಟ್ಟು ಒಳ್ಳೆಯ ಒಂದು ಸ್ವಾತಂತ್ರ್ಯ ಮೂವ್ಮೆಂಟನ್ನು ಬೆಳೆಸಿದ್ರಲ್ಲ, ಅದು ಬೆಳೆಸಿ ಅದನ್ನು ಇನ್ನೊಂದು ಹೆಜ್ಜೆ ಮುಂದಕ್ಕೆ ತಗೊಂಡು ಹೋಗಬೇಕಾದ್ರೆ ಏನು ಮಾಡಬೇಕಾಗುತ್ತು? ಸಂವಿಧಾನವನ್ನು ಸೃಷ್ಟಿಸಬೇಕು ಎಂಬ ತೀರ್ಮಾನಕ್ಕೆ ಬಂದರು. ದೇಶದಲ್ಲಿ ಇರುವಾಗ ನಮ್ಮಲ್ಲಿ ಆ ದಿನ ಇದ್ದ ಕೈಗಾರಿಕೆಗಳನ್ನೆಲ್ಲ ಮುಚ್ಚಿಸಿದರು. ಹಲವಾರು ಕ್ರಮಗಳನ್ನು ತಗೊಂಡು ಅದನ್ನು ಮುಚ್ಚಿಸಿದರು. ಮುಚ್ಚಿಸಿದ ಕಾರಣದಿಂದ ಏನಾಯಿತು? ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರೋರು ಎಲ್ಲರೂ ಸಹ ನಗರಗಳನ್ನು ಬಿಟ್ಟು ಅವರವರ ಹಳ್ಳಿಗಳಿಗೆ ವಾಪಸ್ ಹೋದರು. ಹಳ್ಳಿಗಳಿಗೆ ವಾಪಸ್ ಹೋಗುವ ಸಂದರ್ಭದಲ್ಲಿ ನೆಹರು ಅವರು ಒಂದು ಪುಸ್ತಕ ಬರೀತಾರೆ, ಡಿಸ್ಕವರಿ. ನಿರುದ್ಯೋಗವನ್ನು ಏನಾದರೂ ಪಾರ್ ಮಾಡಬೇಕಾದ್ರೆ ಆ ನಗರಗಳಿಂದ ಹಳ್ಳಿಗೆ ಬಂದಿದ್ದಾರಲ್ಲ, ಅವರಿಗೆ ವಾಪಸ್ ನಗರಕ್ಕೆ ಬರಲಿಕ್ಕೆ ಅವಕಾಶ ಇರಬೇಕು.
ವಾಪಸ್ ಬರಬೇಕಾದ್ರೆ ಇಂಡಸ್ಟ್ರಿಯಲೈಸೇಷನ್ ಆಗಬೇಕು. ಆ ಒಂದು ಹಿತದೃಷ್ಟಿಯಿಂದ ಅವರು ಮಾಡಿದ್ದದ್ದು ಏನಂತ ಹೇಳಿದ್ರೆ, ಪಬ್ಲಿಕ್ ಸೆಕ್ಟರನ್ನು ದೊಡ್ಡ ರೀತಿಯಲ್ಲಿ ಬೆಳೆಸಿದರು. ಇಂಡಿಯಾದಲ್ಲಿರೋ ಅಷ್ಟು ಪಬ್ಲಿಕ್ ಸೆಕ್ಟರ್ ಅಂದರೆ ಒಂದು ಬಂಡವಾಳಶಾಹಿ ಸಮಾಜ ನಮ್ಮದು. ಸಮಾಜವಾದಿ ಸಮಾಜ ಅಂತ ಯಾರು ತಿಳ್ಕೋಬೇಡಿ. ನೆಹರೂನು ಸಹ ಒಂದು ಬಂಡವಾಳಶಾಹಿ ಸಮಾಜದ ನಾಯಕರಾಗಿದ್ದರು. ತಪ್ಪಾಗಿ ಅವ್ರನ್ನ ಸಮಾಜವಾದಿ ಅಂತ ಹೇಳ್ತೀವಿ. ಅಂದರೆ ಸಮಾಜವಾದ ಎರಡು ತ ಎರಡು ಥರದ ಸಮಾಜವಾದ ಇದೆ. ರಷ್ಯಾದಲ್ಲಿ, ಸೋವಿಯತ್ ಯೂನಿಯನ್ನಲ್ಲಿ ಇದ್ದ ಸಮಾಜವಾದ ಒಂದು ಥರದ ಸಮಾಜವಾದ. ಆದರೆ ನೆಹರು, ಅಂಬೇಡ್ಕರ್ ಅವರೆಲ್ಲ ಇನ್ನೊಂದು ಥರದ ಸಮಾಜವಾದವನ್ನು ತರಲಿಕ್ಕೆ ಪ್ರಯತ್ನ ಮಾಡಿದರು. ಆ ಸಮಾಜವಾದ ಏನಂತ ಹೇಳಿದರೆ, ಖಾಸಗಿ ಕ್ಷೇತ್ರಕ್ಕೂ ಸಹ ಸ್ಥಾನ ಕೊಟ್ಟರು. ಒಂದು ಕಡೆ ಪಬ್ಲಿಕ್ ಸೆಕ್ಟರು, ಇನ್ನೊಂದು ಕಡೆ ಪ್ರೈವೇಟ್ ಸೆಕ್ಟರು, ಒಂದು ಕಡೆ ಪ್ಲಾನಿಂಗು, ಇನ್ನೊಂದು ಕಡೆ ಮಾರ್ಕೆಟ್ ಫೋರ್ಸಸ್ಸು, ಇದೆರಡನ್ನು ಸಹ ಜೊತೆಗೆ ತಗೊಂಡು ಬಂದರು. ಆ ರೀತಿ ಇಂಡಿಯಾವನ್ನು ಸ್ಥಾಪನೆ ಮಾಡಿದರು. ಆದರೆ ಇವತ್ತು ಅದನ್ನೆಲ್ಲ ಆ ಚರಿತ್ರೆಯನ್ನು ಕಡಿಮೆ ಮಾಡೋ ದೃಷ್ಟಿಯಿಂದ ನಾನು ಹೇಳಬೇಕಾಗಿರೋದು ಏನಂತ ಹೇಳಿದರೆ, ಅಂಥ ಒಂದು ಮಿಶ್ರ ಎಕಾನಮಿ, ಮಿಕ್ಸ್ಡ್ ಇಕಾನಮಿ ಅಂತ ಏನು ಹೇಳ್ತೀವೋ, ಆ ಮಿಕ್ಸ್ಡ್ ಇಕಾನಮಿ ಸರಿಯಾದ ರೀತಿ ಬೆಳೆದು ಬರೋ ಸಂಪೂರ್ಣವಾದ ಸಾಮರ್ಥ್ಯ, ಅವಕಾಶ ಸಿಕ್ಕಲಿಲ್ಲ. ಯಾಕೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿದರೆ, ಇದರ ಮಧ್ಯೆ ಇನ್ನೊಂದು ಶಕ್ತಿ ಬೆಳೆದು ಬಂತು. ಆ ಇನ್ನೊಂದು ಶಕ್ತಿಯ ಹೆಸರೇನಂತ ಹೇಳಿದರೆ ಗುತ್ತೇದಾರಿ ಬಂಡವಾಳಗಾರರು. ಇವತ್ತು ಭಾರತ ದೇಶದ ಇಡೀ ಆರ್ಥಿಕ ವ್ಯವಸ್ಥೆಯನ್ನು ತಮ್ಮ ಹಿಡಿತಕ್ಕೆ ತಗೊಂಡಿದ್ದಾರೆ. ಅದರಿಂದ ಏನಾಗುತ್ತೆ? ಅದರಿಂದ ಆಗೋದು, ವಿದೇಶಿ ಬಂಡವಾಳವನ್ನು ತಗೊಂಡ್ಬಂದು ಈ ದೇಶದಲ್ಲಿ ಯಾರು ಬಂದಿದ್ದಾರೋ ಅವರ ಹೊಸ ಆರ್ಥಿಕ ನೀತಿ ಅಂತ ಅವರ ಅಭಿಪ್ರಾಯ. ಅದಾನಿಯವರ ಚಿಂತನೆ ಏನಂತ ಗೊತ್ತಾ? ಆ ಮೊದಲನೇ ಐಟಮ್ ಏನಂತ ಹೇಳಿದ್ರೆ, ನಿಮ್ಮಂಥ ಸಂಸ್ಥೆಗಳನ್ನು ಪ್ರೈವೇಟೈಸೇಷನ್ ಮಾಡಬೇಕು. W S S B ಇರ್ಕೂಡ್ದು, H A L ಇರ್ಕೂಡ್ದು, B L ಇರ್ಕೂಡ್ದು, H M T ಇರ್ಕೂಡ್ದು, ಇರಂಗಿಲ್ಲ. ಇದನ್ನೆಲ್ಲ ಖಾಸಗಿ ಮಾಲೀಕತ್ವಕ್ಕೆ ಕೊಡಬೇಕು ಅಂತ. ಆದ್ರಿಂದ ನಮ್ಮಂಥವರು, ನನ್ನಂಥವರು, ನನ್ನ ಸ್ನೇಹಿತರು ಈ ರೀತಿಯಾದ ಸಭೆಗೆ ಬಹಳ ಸಂತೋಷದಿಂದ ಬರೋ ಕಾರಣ ಏನಂತ ಹೇಳಿದರೆ.